ಹಾಯ್ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಬಂದು ನನ್ನ Twins ಮಕ್ಕಳ ಬರ್ಡೇ ದಿನ ಆಗಿದೆ. ಬರ್ಡೇ ಸ್ವಲ್ಪ ಸ್ಪೆಷಲ್ ಆಗಿ ಇರಲಿ ಅಂತ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಸೇರಿ ಟೂ ಡೇಸ್ದು trip ಪ್ಲ್ಯಾನ್ ಮಾಡಿದ್ದೀವಿ. ಇದು ಬಂದು first day trip N D film world ಅಂತ. ಇದು ಬಂದು fifty two acres cinema set ಆಗಿದೆ. ಸೊ ಹಾಗಾಗಿ ಅದು ಹೇಗಿದೆ ಅಂತೆಲ್ಲ ಡಿಟೇಲ್ ಆಗಿ ನಿಮ್ಗೆ ತೋರಿಸೋದಕ್ಕೆ ಪ್ರಯತ್ನ ಪಡ್ತೀನಿ. ಸೊ ಈ ವಿಡಿಯೋನ ಕೊನೆ ತನಕ ನೋಡಿ ಹೇಗಿದೆ ಅಂತ ಕಮೆಂಟ್ ಮೂಲಕ ನೀವು ತಿಳಿಸ್ಬೋದು. ಹಾಗೆ ನನ್ನ Twins ಮಕ್ಕಳಿಗೆ ನಿಮ್ಮ ವಿಶಸ್ ಇರಲಿ, ಹಾಗೆ ನಿಮ್ಮ ಆಶೀರ್ವಾದ ಇರಲಿ ಅಂತ ಹೇಳುತ್ತಾ ವಿಡಿಯೋನ ಶುರು ಮಾಡಿಬಿಡೋಣ. ಇವಾಗ ಟೈಮಿಂಗ್ ಬಂದು ಮಾರ್ನಿಂಗ್ ಸಿಕ್ಸ್ ತರ್ಟಿ ಆಗಿತ್ತು, ನನ್ನ ಮಕ್ಕಳ ಬರ್ಡೇ ದಿನ. ಸೊ ಮಾರ್ನಿಂಗ್ ಅವ್ರು ಎದ್ದ ತಕ್ಷಣ ಅವ್ರಿಗೊಂದಿಷ್ಟು ಸರ್ಪ್ರೈಸ್ ಆಗಿರಲಿ ಅಂತೇಳಿ ಇದನ್ನು ನಾನು ಆರ್ಡ್ರ್ ಮಾಡಿದ್ದೆ ಅಮೆಜಾನ್ನಲ್ಲಿ. ಇದು ಬಂದು ಸ್ಟಾರ್ ಲೈಟ್ ರೊಟೇಟಿಂಗ್ ಪ್ರೊಜೆಕ್ಟರ್ ಲ್ಯಾಂಪನ್ನು ನಾವು ಆರ್ಡರ್ ಮಾಡಿದ್ದು. ಇದು ಬಂದು Chocozone ಬ್ರ್ಯಾಂಡ್ ಆಗಿದೆ. ಇದು ಬಂದು three sixty degree moon star projection ಆಗಿದೆ. ಹಾಗೆ ಯು ಎಸ್ ಬಿ ಕೇಬಲ್ ಕನೆಕ್ಷನಿಂದ ನಾವು ಇದನ್ನು ಕನೆಕ್ಷನ್ ಕೊಟ್ಟು ನಾವು ಈ ಥರ ನಾವು ಯೂಸ್ ಮಾಡ್ಬೋದು. ಹಾಗೆ ಇಲ್ಲಿ ನಾವು ಕಿಡ್ಸ್ ರೂಮ್ಗೆ ನಾವು ಲ್ಯಾಂಪ್ ಥರನೂ ಯೂಸ್ ಮಾಡ್ಬೋದು, ಅಷ್ಟು ಚೆನ್ನಾಗಿದೆ. ಅದ್ರ ಮೇಲೆ ಒಂದು ಬಾ ಒಂದು ಕಪ್ಪಿನ ಥರ ಕೊಟ್ಟಿದ್ದಾರೆ, ವೈಟ್ ಕಲರು. ಅದನ್ನು ಇಟ್ಟರೆ ನೀವು ಅದನ್ನು ಲ್ಯಾಂಪ್ ಥರ ಬಳಸ್ಬೋದು. ಅದನ್ನು ಓಪನ್ ಮಾಡಿದರೆ ನೀವು ಈ ಥರ ಸ್ಟಾರ್ ಮೂನ್ ಲೈಟ್ಸನ್ನು ನೀವು ನೋಡ್ಕೋಬೋದು. ಹಾಗೆ ಇದು ತ್ರೀ ಸಿಕ್ಸ್ಟಿ ಡಿಗ್ರಿ ರೊಟೇಟ್ ಆಗೋದ್ರಿಂದ ಮಕ್ಕಳಿಗೆ ತುಂಬ ಖುಷಿ ಆಗುತ್ತೆ. ಇದರ ಲ್ಯಾಂಪ್ ರೇಟ್ ಬಂದು just two thirty to two fifty rupees ಒಳಗಡೆ ಇದೆ. ತುಂಬ ಚೆನ್ನಾಗಿದೆ. ನೀವು ಈ ಪ್ರಾಡಕ್ಟ್ ಬೇಕಂದರೆ ನನ್ನ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನೀವು ಚೆಕ್ ಮಾಡ್ಬೋದು, ನಾನು ಲಿಂಕ್ ಕೊಟ್ಟಿರ್ತೀನಿ. ಹಾಗೆ ನೀವು ಪರ್ಚೇಸ್ ಕೂಡ ಮಾಡ್ಬೋದು. ತುಂಬ ಒಳ್ಳೆ ಪ್ರಾಡಕ್ಟ್ ಅಂತ ಹೇಳ್ಬೋದು. ಆಲ್ರೆಡಿ ಯೂಸ್ ಮಾಡಿದ್ದೀನಿ. ಸೊ ಕಲರ್ ತುಂಬ ಬ್ರೈಟ್ ಆಗಿದೆ, ಚೆನ್ನಾಗಿ ಅನ್ನಿಸ್ತು. ಈ ಪ್ರಾಡಕ್ಟ್ ಯೂಸ್ ಮಾಡೋದ್ರಿಂದ ತುಂಬಾ ಬೆನಿಫಿಟ್ಸ್ ಇದೆ. ಅದು ಏನು ಅಂದರೆ, ನೈಟ್ ಮಲಗುವಾಗ ಯೂಶ್ವಲಿ ಸ್ಕ್ರೀನ್ ಟೈಮ್ ಅಂತೂ ಎಲ್ಲರೂ ಮಾಡ್ತಾಯಿದ್ದೀವಿ, ದೊಡ್ಡೋರು ಇರ್ಬೋದು ಅಥವಾ ಚಿಕ್ಕವ್ರು ಇರ್ಬೋದು, ಮೊಬೈಲ್ ಬೇಕು ಅಂತಾರೆ. ಸೊ ಅದನ್ನು ಅವಾಯ್ಡ್ ಮಾಡೋದಕ್ಕೆ ಇದು ಬೆಸ್ಟ್ ಸೊಲ್ಯೂಷನ್ ಅಂತ ಹೇಳ್ಬೋದು. ಈ ಥರ ಸ್ಟಾರ್ ಮೂನ್ ಲೈಟನ್ನು ಪರ್ಚೇಸ್ ಮಾಡಿ ನಾವು ಸೊ ಲೈಟನ್ನು ಆನ್ ಮಾಡೋದ್ರಿಂದ ರಾತ್ರಿ ಮಲ್ಕೊಂಡಾಗೆ ನಾವು ಮಕ್ಕಳಿಗೆ ಒಂಥರ ಸ್ಟೋರಿನೂ ಹೇಳ್ಬೋದು, ಸ್ಟಾರ್ ಮೂನ್ ಲೈಟ್ ಹೀಗಿರುತ್ತೆ ಈ ಥರ ಅಂತೇಳಿ. ಸೊ ಇದು ಒಳ್ಳೆ ಪ್ರಾಡಕ್ಟ್ ಅಂತ ರೆಕಮೆಂಡ್ ಮಾಡ್ತೀನಿ ನಾನು. ಇವಾಗ ಎಲ್ಲರೂ ರೆಡಿ ಆದ್ವಿ ಹೊರಡೋದಕ್ಕೆ. ಸೊ ನನ್ನ ಮಕ್ಕಳು ಇನ್ನೊಂದು ಡೈಲಿ ರುಟೀನ್ ಏನು ಅಂತಂದರೆ, ದೇವರ ಮುಂದೆ ಕೂತು ಸ್ವಲ್ಪ ಮಾತಾಡೋದು. ಅದು ಬಂದು ಗಣಪತಿ ಸ್ತೋತ್ರ ಇರ್ಬೋದು, ಅಪ್ಪ ಅಮ್ಮನ ಮಾತು ಕೇಳ್ತೀನಿ, ಶೇರಿಂಗ್ ಕೇರಿಂಗ್ ಮಾಡ್ತೀನಿ, ಫ್ರೆಂಡ್ಸ್ ಜೊತೆ ಚೆನ್ನಾಗಿರ್ತೀನಿ ಅಂತ. ಸೊ ದೇವ್ರ ಮುಂದೆ ಮಾತಾಡಿ ಅಂತ ಒಂದಿಷ್ಟು ಅವ್ರಿಗೆ ಹೇಳ್ಕೊಟ್ಟು, ಸೊ ಅದೇ ಮಾಡ್ತಾ ಇದ್ದಾನೆ. ಇವತ್ತು ನನ್ನ ಬರ್ಡೇ ಇದೆ ಅಂತಂತ ಹೇಳಿ ದೇವ್ರ ಮುಂದೆ ಶೇರ್ ಮಾಡ್ತಾ ಇದ್ದ. ಸೊ ನೆಕ್ಸ್ಟ್ ಇಲ್ಲಿ ಹೊರಡೋದಕ್ಕೆ ಟೈಮ್ ಬಂತು. So morning nine o'clock ಆಗಿತ್ತು. ಸೊ ಎಲ್ಲ ಟಿಫನ್ ಮುಗಿಸ್ಕೊಂಡೇ ಹೋದ್ವಿ.
ಚಿಕ್ಕ ಮಕ್ಕಳು ಇರೋದರಿಂದ ಬೇಗನೆ ಹೊರಡೋದಕ್ಕೆ ಆಗಲಿಲ್ಲ. ಸೊ ಹಾಗಾಗಿ ಟಿಫನ್ ಮುಗಿಸ್ಕೊಂಡೇ ಹೋದ್ರಾಯಿತು ಅಂತೇಳಿ ಟಿಫನ್ ಮುಗಿಸ್ಕೊಂಡು ಹೋಗ್ತಾ ಇದ್ದೀವಿ. ಇವಳು ಬಂದು ನನ್ನ ಅಣ್ಣನ ಮಗಳು ಸಮನ್ವಿ, ಮತ್ತು ಇವ ಬಂದು ನನ್ನ ಅಣ್ಣನ ಮಗ ಶ್ರೇಯಸ್ ಅಂತೇಳಿ. ಸೊ ಫ್ಯಾಮ್ಲಿ ಎಲ್ಲ ಸೇರಿ ಒಂದು ಟೂ ಡೇಸ್ trip ಮಾಡಿದ್ರಾಯಿತು ಅಂತ ಪ್ಲ್ಯಾನ್ ಮಾಡ್ಕೊಂಡು ಹೋಗ್ತಾ ಇದ್ವಿ. ಬನ್ನಿ, ಎಲ್ಲಿಗೆ ಹೋಗ್ತೀವಿ ಏನೇನಂತ ಡಿಟೇಲ್ ಆಗಿ ನಿಮಗೆ ತೋರಿಸ್ತಾ ಹೋಗ್ತೀನಿ. ಸೊ ಇದು ಎನ್ ಡಿ ಫಿಲ್ಮ್ ವರ್ಲ್ಡ್ ಅಂತ ಅನ್ನೋದು ಫಸ್ಟ್ ಡೇ trip ಆಗಿದೆ ನಮ್ಮದು. ಇದು ಇದ್ರದ್ದು ಲೊಕೇಶನ್ ಬಂದು pune to Mumbai ಮಧ್ಯೆ ಬರುತ್ತೆ. ನಮಗೆ ತುಂಬಾ ನಿಯರೆಸ್ಟ್ ಇದೆ. ಸೊ ಟೈಮು ವೇಸ್ಟ್ ಆಗಲ್ಲ. ಬೇಸಿಗೆ ಇರುವುದರಿಂದ ಮಕ್ಕಳಿಗೆ ತುಂಬ ಟಯರ್ಡ್ ಆಗಬಾರ್ದು ಅಂತೇಳಿ ಸೊ ನಮ್ಮ ನಿಯರೆಸ್ಟ್ ಲೊಕೇಶನ್ಸನ್ನು ನಾನು ಫೈಂಡ್ ಔಟ್ ಮಾಡ್ಕೊಂಡಿದ್ವಿ. So first day N D film city ಅಂದರೆ ಇದು ಒಂಥರ ಸಿನಿಮಾ ಸೆಟ್ ಆಗಿದೆ. ಸೊ ಹಾಗಾಗಿ ಸೆಟ್ ಇರೋದರಿಂದ ಮಕ್ಕಳು ಸ್ವಲ್ಪ ಎಂಜಾಯ್ ಮಾಡ್ತಾರೆ. ಸೊ ಹಿಂದಿನ ಕಾಲದಲ್ಲಿ ಈ ಥರ ಇತ್ತು, ಈ ಥರ ಇತ್ತು ಅಂತ ನಾವು ಹೇಳ್ಬೋದು. ಹಾಗೆ ಒಂದಿಷ್ಟು ಫೋಟೋ ಶೂಟೂ ಆಗುತ್ತೆ, ಮಕ್ಕಳ ಜೊತೆ ಒಂದು ಮೆಮೊರೀಸ್ ಇರಲಿ ಅಂತೇಳಿ ಇದು ನಾವು ಪ್ಲ್ಯಾನ್ ಮಾಡಿದ್ದು. ಆಲ್ರೆಡಿ ತ್ರೀ ಇಯರ್ಸ್ ಬ್ಯಾಕ್ ನಾನು ಹೋಗಿ ಬಂದಿದ್ದೆ ಇಲ್ಲಿ, ತುಂಬ ಚೆನ್ನಾಗಿದೆ. ಇವಾಗ ಹೇಗಿದೆ, ಸೊ ಅದೇ ಸೇಮ್ ಮೇಂಟೈನ್ ಮಾಡಿದ್ದಾರೆ ಇಲ್ಲ ಅಂತ ನಿಮಗೆ ನೆಕ್ಸ್ಟ್ ಹೇಳ್ಕೊತಾ ಹೋಗ್ತೀನಿ. ಸೊ ಇದು ನೋಡ್ಬೋದು ನೀವು. ಸೊ ಮುಂಬೈದ ಹೈವೇ ರೋಡ್ ಇದೆ, ಇಲ್ಲಿ ಟನಲು ಬರುತ್ತೆ. ಸೊ ಅರ್ಧ ಕಿಲೋಮೀಟ್ರ್ ಮತ್ತು ಒನ್ ಕಿಲೋಮೀಟ್ರಷ್ಟು ಫುಲ್ ನಮಗೆ ಟನಲ್ ಸಿಗುತ್ತೆ. ಅದೊಂಥರ ಮಜಾ ಅನಿಸುತ್ತೆ. ಆ್ಯಕ್ಚುಲಿ ಈ ಈ ಟೈಮ್ಗಿಂತನೂ ನಾವು ಥರ ಮಳೆಗಾಲದಲ್ಲಿ ಹೋದರೆ ಇನ್ನೂ ಚೆನ್ನಾಗಿರುತ್ತೆ ವೆದರು. ಸೊ ಮಳೆ ಬರ್ತಿರುತ್ತೆ, ಸೊ ಅಲ್ಲಲ್ಲಿ ನೀರುಗಳು ಬೀಳ್ತಿರುತ್ತೆ, ತುಂಬಾ ಚೆನ್ನಾಗಿದೆ. ಗುಡ್ಡದ ಮಧ್ಯೆ ನೀರು ಬೀಳುತ್ತಿರುತ್ತಲ್ವ, ಅದನ್ನು ನೋಡೋದೇ ಚೆಂದ. ಮತ್ತು ಅದು ಗ್ರೀನರಿ ತುಂಬಾ ಚೆನ್ನಾಗಿ ಅನಿಸುತ್ತೆ. ನೆಕ್ಸ್ಟ್ ಬಂದು ಇಲ್ಲಿ ಇಳಿದ್ವಿ. ಸೊ ನಾನು ಒಂದು ಬ್ಲೂ ಕಲರ್ ಕುರ್ತಾ ಹಾಕ್ಕೊಂಡಿದ್ದೆ, ಹಾಗೆ ವೈಟ್ ಪ್ಯಾಂಟ್ ಹಾಕ್ಕೊಂಡಿದ್ದೆ. ಇಷ್ಟು ಕಂಫರ್ಟೇಬಲ್ ಆಗಿತ್ತು ಈ ಡ್ರೆಸ್ ಅಂದರೆ, ಯೂಶ್ವಲಿ ಏನಾದರೂ ನಾವು ಸಮ್ಮರಲ್ಲಿ ಹೊರಗಡೆ ಹೋಗೋ ಪ್ಲ್ಯಾನು ಟ್ರಿಪ್ಸ್ ಇದ್ದರೆ ಈ ಥರ ಸೊ ಚೆನ್ನಾಗಿರುವಂಥ ಕಂಫರ್ಟೇಬಲ್ ಇರುವಂಥ ಬಟ್ಟೆನ ಬಳಸೋದು ತುಂಬಾ ಒಳ್ಳೆಯದು. ಎಸ್ಪೆಷಲಿ ಯಾರು ಮಕ್ಕಳ ಜೊತೆಯಲ್ಲಿ ಹೋಗ್ತೀವಿ ಅಂದರೆ ನಾವು ಇನ್ನೂ ಕಂಫರ್ಟೇಬಲ್ ಆಗಿರಬೇಕಾಗುತ್ತೆ. ಯಾಕಂದರೆ ಮಕ್ಕಳು ನೋಡ್ಕೋದು ಇಷ್ಟು ಇಂಪಾರ್ಟೆಂಟು. ಅದು ಬೇಸಿಗೆ ಟೈಮಲ್ಲಿ ಅಂತೂ ತುಂಬಾ ಟಫ್ ಟೈಮ್ ಅಂತ ಹೇಳ್ಬೋದು. ಅವರಿಗೆ ಡಿಹೈಡ್ರೇಟ್ ಹಾಲಾರ್ದಂಗೆ ನೋಡ್ಕೋಬೇಕಾಗುತ್ತೆ. ಹಾಗೆ ಬಿಸಿಲು ಬಡೀತೋ ಏನೋ ಸನ್ಸ್ಕ್ರೀನ್ ಲೋಷನ್ ಹಚ್ಚೋದಿರ್ಬೋದು. ಸೊ ಅದನ್ನು ಮೇಂಟೈನ್ ಮಾಡ್ತಾಯಿದ್ದೆ. ಇಳಿದ ತಕ್ಷಣ ಅವರಿಗೆ ಕ್ಯಾಪು ಮತ್ತು ಗ್ಲಾಸಸನ್ನು ಹಾಕ್ತಾಯಿದ್ದೆ. ಸೊ ಇಷ್ಟು ಹಾಕಿ ನಾವು ರೆಡಿಯಾಗಿ ಹೋಗ್ತಾ ಇದ್ದೀವಿ. ಸೊ ಇಲ್ಲಿ ಹೇಳ್ಕೋತಾ ಹೋಗ್ತೀನಿ ಈ ಸೆಟ್ ಹೇಗಿದೆ, ಯಾವ ಥರ ಇದೆ ಅಂತ ನಿಮ್ಮ ಮುಂದೆ ತೋರಿಸ್ತಾ ಹೋಗ್ತೀನಿ. ಇದು ಬಂದು ಎನ್ ಡಿ ಫಿಲ್ಮ್ ವರ್ಲ್ಡ್ದು ಮೇನ್ ಎಂಟ್ರೆನ್ಸ್ ಈ ಥರ ಇದೆ ನೋಡೋದಕ್ಕೆ. ಇದರ ಲೊಕೇಶನ್ ಹೇಳಬೇಕು ಎಕ್ಸಾಕ್ಟ್ ಅಂದರೆ ಕರ್ಜತ್ ರೋಡ್, ಚೌಕ್ ಪಾಟ, ಕಾಲಾಪುರ್, ಮುಂಬೈ ಹತ್ತಿರ, ಮಹಾರಾಷ್ಟ್ರ.
ಇದು ಬಂದು ಐವತ್ತೆರಡು ಎಕರೆದಷ್ಟು ಸಿನಿಮಾ ಸೆಟ್ ರೆಡಿ ಮಾಡಿದ್ದಾರೆ. ಇದರ ಓನರ್ ಬಂದು ನಿತಿನ್ ಚಂದ್ರಕಾಂತ್ ದೇಸಾಯಿ ಅಂತೇಳಿ. ಇವರು ಬಂದು ಡೈರೆಕ್ಟರ್ ಮತ್ತು ಪ್ರೊಡಕ್ಷನ್ ಡಿಸೈನರ್ ಕೂಡ ಆಗಿದ್ದರು. ಇವರು ಕೆಲಸ ಮಾಡಿದಂಥ ಫಿಲ್ಮ್ಸ್ ಬಂದು ದೇವದಾಸ್ ಇರ್ಬೋದು, ಜೋಧಾ ಅಕ್ಬರ್ ಮತ್ತು ಲಗಾನ್ ಅಂತ ಮೂವಿಯಲ್ಲಿ ಇವರು ಡಿಸೈನರ್ ಆಗಿ ಮತ್ತು ಡೈರೆಕ್ಟರ್ ಆಗಿ ಕೆಲಸ ಮಾಡಿದ್ದಾರಂತೆ. ಆಗ ಈ ಸ್ಟುಡಿಯೋ ಎಸ್ಟಾಬ್ಲಿಷ್ ಆಗಿದ್ದು ಟೂ ತೌಸಂಡ್ ಫೈಯಲ್ಲಿ. ಇದು ಐವತ್ತೆರಡು ಎಕರೆ ಇರೋದರಿಂದ ಎಕ್ಸ್ಟೆನ್ಸಿವ್ ಫೆಸಿಲಿಟೀಸ್ ಇದೆ. ಇದರಲ್ಲಿ ನಮಗೆ ಇಂಡೋರ್ ಮತ್ತು ಔಟ್ಡೋರ್ ಶೂಟಿಂಗ್ ಲೊಕೇಶನ್ಸ್ ಕೂಡ ನಮಗೆ ಸಿಗುತ್ತೆ. ಆ ಥರ ಕ್ರಿಯೇಟ್ ಮಾಡಿದ್ದಾರೆ. ಸೊ ಅದಕ್ಕೆ ಹೋಗೋದಕ್ಕೆ ಈ ಥರ ವ್ಯಾನು ಕೂಡ ಅವರು ರೆಡಿ ಮಾಡಿದ್ದಾರೆ. ನಮ್ಮದು ಓನ್ ವೆಹಿಕಲ್ಸನ್ನು ಇಲ್ಲಿ ಯೂಸ್ ಮಾಡುವಂಗೆ ಇಲ್ಲ ನಾವು. ಇಲ್ಲಿ ಹಾಗೆ reality T V serials shows ಇರ್ಬೋದು, ಬಿಗ್ ಬಾಸ್ ಶೋಸ್ ಇರ್ಬೋದು, ಈ ಥರ ಕೋನ್ ಬನೇಗಾ ಕರೋಡ್ಪತಿ ಇರ್ಬೋದು, ಈ ಥರ ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಸೆಟ್ಸ್ ಎಲ್ಲ ರೆಡಿ ಮಾಡಿದ್ದಾರೆ. ಅದು ಯಾವ ಥರ ಮಾಡಿದರು ಏನು ಅಂತೇಳಿ ಎಲ್ಲ ಡಿಟೇಲ್ ಆಗಿ ನಮಗೆ ಒಬ್ರೊಬ್ಬರು ಅಲ್ಲಿ ನಮಗೆ ಗೈಡ್ ಸಿಗ್ತಾರೆ. ಅವರು ಇಲ್ಲಿ ಈ ಥರ ಮೂವೀಸ್ ಮಾಡಿದರು ಅಂತ ತೋರಿಸ್ತಾರೆ. ಹಾಗೆ ಅದ್ರ ಜೊತೆಗೆ ಒಂದು ಪ್ರೊಜೆಕ್ಟ್ ಇಟ್ಟಿದ್ದಾರೆ. ಆ ಪ್ರೊಜೆಕ್ಟಲ್ಲಿ ತೋರಿಸ್ತಾರೆ ಈ ಥರ ಮೂವೀಸು ಈ ಲೊಕೇಶನ್ದಲ್ಲಿ ಶೂಟ್ ಆಗಿದೆ ಅಂತ ಕೂಡ ನಮಗೆ ಹೇಳ್ಕೊತಾ ಹೋಗ್ತಾರೆ. ಸೊ ನಮ್ಗೆ ಡಿಫ್ರೆಂಟ್ ಡಿಫ್ರೆಂಟ್ ಲೊಕೇಶನಲ್ಲಿ ಒಬ್ರೊಬ್ರು ಗೈಡ್ ಕೂತಿರ್ತಾರೆ. ಸೊ ಹಾಗಾಗಿ ನಮಗೆ ಈಸಿ ಆಗುತ್ತೆ, ಅದಕ್ಕೆ ಏನಂತಾರೆ ಏನೇನಂತ ನಮಗೊಂದಿಷ್ಟು ಮಾಹಿತಿಗಳು ಕೂಡ ಸಿಗುತ್ತೆ. ಸೊ ಇಲ್ಲಿ ನಾವು ವಿಸಿಟ್ ಮಾಡಬೇಕಾದ ಟೈಮಿಂಗ್ ಬಂದು ಮಾರ್ನಿಂಗ್ ಹತ್ತು ಗಂಟೆಯಿಂದ ಸಾಯಂಕಾಲ ಆರು ಗಂಟೆವರೆಗೆ ಇರುತ್ತೆ. ಬಟ್ ಸಂಡೇ ಇದು ಕ್ಲೋಸ್ ಆಗಿರುತ್ತೆ. ಸೊ ಅದು ನೆನಪಿಟ್ಕೋಬೋದು. ಇದು ಬಂದು ನಮಗೆ ಡ್ಯೂರೇಷನ್ನ ನಮಗೆ ತ್ರೀ ಟು ಫೋರ್ ಅವರ್ಸ್ ಅಷ್ಟು ನಾವು ಇಲ್ಲಿ ಟೈಮ್ ಸ್ಪೆಂಡ್ ಮಾಡ್ಬೋದು. ಅಷ್ಟು ಚೆನ್ನಾಗಿದೆ. ಇಲ್ಲಿ ನೋಡ್ಬೋದು, ಈ ಥರ ಶೂಟ್ ಮಾಡಿದ್ದಾರೆ ಅಂತ ಒಂದು ಪ್ರೊಜೆಕ್ಟರ್ ಇಟ್ಟಿದ್ರು, ಅಲ್ಲಿ ತೋರಿಸ್ತಾ ಇದ್ರು ಈ ಲೊಕೇಶನಲ್ಲಿ ಈ ಥರ ನಾವು ಶೂಟ್ ಮಾಡಿದ್ವಿ ಅಂತೇಳಿ ನಮಗೊಂದಿಷ್ಟು ಐಡಿಯಾನು ಬಂತು. ಹಾಗೆ ನಾವು ಏನಾದರೂ ಮೂವೀಸ್ ನೋಡಿದರೆ ನಮ್ಗೆ ಓಕೆ ಇಲ್ಲಿ ಶೂಟ್ ಆಗಿದ್ದ, ಓಕೆ ಚೆನ್ನಾಗಿದೆ ಅಂತ ಏನೋ ಒಂದು ರಿಕಾಲ್ ಮಾಡ್ಬೋದು. ಅಷ್ಟು ಚೆನ್ನಾಗಿದೆ. ನೋಡ್ಬೋದು ದೊಡ್ಡದಾದಂಥ ಈ ಥರ ಒಂದು ಬಿಲ್ಡಿಂಗ್ ಅಥವಾ ಒಂದು ಮಹಲ್ ಥರ ಕಾಣ್ತಾ ಇದೆ ಅಲ್ವಾ. ಇದು ನೋಡೋದಕ್ಕೆ ಎಷ್ಟೆಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಇದು ಬಂದು ಜಸ್ಟ್ ಒಂದು ಶೀಟ್ಸಿಂದ ಮಾಡಿದ್ದಾರೆ. ಅಷ್ಟು ಏನು ಸಿಮೆಂಟು ಈ ಥರ ಇಟ್ಟಿಗೆಯಿಂದ ಆ ಥರ ಬಳಸಿಲ್ಲ, ಅವ್ರದ್ದೇ ಆದ ಒಂದು ಸೆಟ್ಟನ್ನು ಬಳಸಿದ್ದಾರೆ. ಅದು ಬಂದು ಒಂಥರ ವುಡನ್ ಅಂತ ಅನ್ಬೋದು, ಒಂದು ಕಟ್ಟಿಗೆ ಬಳಸಿ ಈ ಥರ ಸೆಟ್ಟನ್ನು ರೆಡಿ ಮಾಡಿದ್ದಾರೆ. ನೋಡುವುದಕ್ಕೆ ತುಂಬಾ ಚೆನ್ನಾಗಿದೆ. ಇದು ಎರಡು ಸಾವಿರ ಐದರಲ್ಲಿ ಎಸ್ಟಾಬ್ಲಿಷ್ ಆಗೋದ್ರಿಂದ ಇಲ್ಲಿ ತುಂಬ ಹಳೇದಾಗಿದೆ. ಅವರೇನಾದರೂ ಶೂಟಿಂಗ್ ಮಾಡೋ ಟೈಮ್ದಲ್ಲಿ ಅದನ್ನು ಸ್ವಲ್ಪ ರಿನೋವೇಷನ್ ಮಾಡಿ ಯೂಸ್ ಮಾಡ್ತಾರಂತೆ. ಇದು ಬಂದು ಶೀಶ್ ಮಹಲ್ ಅಂತೇಳಿ. ಇಲ್ಲಿ ಇಲ್ಲಿ ತುಂಬ ಜಸ್ಟ್ ಏನು ಗ್ಲಾಸಸನ್ನು ಬಳಸಿ ಅಥವಾ ಒಂದು ಮಿರರನ್ನು ಬಳಸಿ ಮಾಡಿದ್ದಾರಂತೆ. ತುಂಬಾ ಚೆನ್ನಾಗಿದೆ. ಒಂದು ರಾಜರದು ಒಂದು ಅರಮನೆಯೊಳಗೆ ಒಂಥರ ರಾಣಿದು ಒಂದು ಏನಾದರೂ ರೂಮ್ ತೋರಿಸ್ಬೇಕಾದ್ರೆ ಇದನ್ನು ತೋರಿಸ್ತಿದ್ರಂತೆ. ಅಷ್ಟು ಚೆನ್ನಾಗಿದೆ. ನೋಡ್ಬೋದು, ಬೆಡ್ ಇರ್ಬೋದು, ಕೂಡೋದಕ್ಕೆ ಸೋಫಾ ಇರ್ಬೋದು, ಒಂಥರ ತುಂಬಾ ಮಜಾ ಬರುತ್ತೆ. ಓಕೆ, ಈ ಥರನೂ ಇತ್ತಾ ಅಂತಂತೇಳಿ. ಸೊ ಈ ಥರ ಒಂದು ಸೆಟ್ನಲ್ಲಿ ಅವರು ಶೂಟ್ ಮಾಡ್ತಿದ್ರಂತೆ ರಾಜ ರಾಣಿಯರ ಒಂದೇನಾದರೂ ರೂಮನ್ನು ನಾವು ತೋರಿಸ್ಬೇಕಂದ್ರೆ.
ಇದು ಬಂದು ಒಂದು ರಾಜರ ಆಸ್ಥಾನದ ಒಂದು ಸೆಟ್ ಆಗಿತ್ತು. ಸೊ ರಾಜ ಮಂತ್ರಿಗಳು ಕೂತು ಏನಾದರೂ ಒಂದು ಮೀಟಿಂಗ್ ಇರುತ್ತಲ್ಲ, ಆ ಥರದೊಂದು ಸೆಟ್ ಇದೆ ಇಲ್ಲಿ. ಹಾಗೆ ಮೇಲ್ಗಡೆ ನೋಡ್ಬೋದು, ರೆಡ್ ಪರದೆ ಕಾಣ್ತಾ ಇದೆಯಲ್ಲ, ಅಲ್ಲಿ ರಾಣಿಗಳು ಇರ್ಬೋದು. ಸೊ ನಿಂತು ನೋಡ್ತಾ ಇರ್ತಾರೆ, ನೀವು ಯಾವುದೊಂದು ಮೂವೀಸಲ್ಲಿ ನೋಡಿರ್ಬೋದು. ಸೊ ಇಲ್ಲಿ ತಳಗಡೆ ಆಸ್ಥಾನದಲ್ಲಿ ರಾಜರದ್ದು ಒಂದು ಸಭೆ ನಡೆಯುವ ಟೈಮಲ್ಲಿ ಸೊ ಅಲ್ಲಿ ರಾಣಿಗಳು ನಿಂತು ನೋಡ್ತಾ ಇರುವಂಥ ಸೀನ್ಗಳು ನೋಡಿರ್ಬೋದು ನೀವು. ಸೊ ಅದೇ ಥರ ಇಲ್ಲೊಂದು ಸೆಟ್ ಇದೆ. ಸೊ ಈ ಥರ ಸೆಟ್ಟನ್ನು ಬಳಸಿ ಅವರು ಶೂಟ್ ಮಾಡ್ತಾ ಇದ್ರಂತೆ. ಹಾಗೆ ಇದ್ರ ಜೊತೆಗೆ ಅವರು ಒಂದು ಪ್ರೊಜೆಕ್ಟರು ಇಟ್ಟಿದ್ದರು. ಸೊ ಇಲ್ಲಿ ಯಾವ ಥರ ಶೂಟ್ ಮಾಡಿದ್ದಾರೆ ಅಂತ ತುಂಬ ಜನ ಶೂಟ್ ಮಾಡಿದ್ದಾರೆ ಅಂತೆ. ಮರಾಠಿ ಮೂವೀಸ್ಗಳು ಇರ್ಬೋದು ಅಥವಾ ಒಂದು ಸಾಂಗ್ಸನ್ನು ನಾವಿಲ್ಲಿ ಶೂಟ್ ಮಾಡಿದ್ವಿ ಅಂತ ತೋರಿಸ್ತಾ ಇದ್ರು, ನೋಡ್ಬೋದು ಇಲ್ಲಿ. ಸೊ ಅದ್ರ ಜೊತೆಗೆ ನಾನು ಶ ಸೆಟ್ಟು ಮತ್ತು ಅದು ಪ್ರೊಜೆಕ್ಟರ್ನ ಎಟ್ ಎ ಟೈಮ್ ತೋರಿಸೋದಕ್ಕೆ ಪ್ರಯತ್ನ ಪಟ್ಟಿದ್ದೇನೆ. ಇದು ತುಂಬ ದೊಡ್ಡದಾದ ಏರಿಯಾ ಇರೋದರಿಂದ ಒಂದೊಂದು ಡಿಫ್ರೆಂಟ್ ಡಿಫ್ರೆಂಟ್ ಥೀಮ್ ಇಟ್ಕೊಂಡು ಒಂದೊಂದು ಸೆಟ್ಟನ್ನು ರೆಡಿ ಮಾಡಿದ್ದಾರೆ. ಆ ಸೆಟ್ ನೋಡೋದಕ್ಕೆ ಅವ್ರು ನಮಗೆ ವ್ಯಾನಲ್ಲಿ ಬಿಡ್ತಾರೆ. ಗಾಡಿಯಿಂದ ಬಿಟ್ಟ ಮೇಲೆ ಅಲ್ಲಿ ನೋಡ್ಕೊಂಬಂದಮೇಲೆ ನೆಕ್ಸ್ಟ್ ಮತ್ತು ಅದು ಔಟ್ ಗೋಯಿಂಗ್ ಏನು ನಮ್ಮದು ಲೊಕೇಶನ್ ಇರುತ್ತೆ, ಅಲ್ಲಿ ಮತ್ತೆ ಅವ್ರು ಬಂದು ನಿಂದಿರ್ತಾರೆ. ಮತ್ತೆ ನಾವು ಅಲ್ಲಿ ಹೋದ್ಮೇಲೆ ಅವ್ರು ನಮಗೆ ಪಿಕಪ್ ಮಾಡ್ಕೊಂಡು ಮತ್ತೆ ನೆಕ್ಸ್ಟ್ ಲೊಕೇಶನ್ಗೆ ಹೋಗಿಬಿಡ್ತಾರೆ. ಸೊ ಅದ್ರ ಪೂರ್ತಿ ಯೋಚನೆ ಮಾಡಿದರೆ ತುಂಬ ಒಳ್ಳೆಯದಿದೆ. ಸೊ ಫೈವ್ ಹಂಡ್ರೆಡ್ ಪರ್ ಪರ್ಸನ್ಗೆ ನಾವು ಎಂಟ್ರಿ ಫೀಸಾಗಿ ಕೊಡ್ಬೋದು. ಬಟ್ ತುಂಬ ವರ್ತ್ ಅಂತ ಅನ್ನಿಸ್ತು. ಯಾಕಂದರೆ ಅವ್ರು ನಮಗೆ ವ್ಯಾನಲ್ಲಿ ಕರ್ಕೊಂಡು ಹೋಗ್ತಾರೆ ಮತ್ತು ಎಲ್ಲೆಲ್ಲಿ ಬೇಕಲ್ಲಿ ನಿಂದ್ರಿಸ್ತಾರೆ, ಮತ್ತು ನಮಗೆ ನೆಕ್ಸ್ಟ್ ಮತ್ತೆ ಪಿಕಪ್ ಮಾಡ್ತಾರೆ. ಸೊ ಹಾಗಾಗಿ ತುಂಬ ಒಳ್ಳೆಯದು ಅಂತ ಅನಿಸುತ್ತೆ. ಒಂದ್ಸಲ ನೀವು ಏನಾದರೂ ಸೆಟ್ ನೋಡಬೇಕು, ಹಿಂದಿನ ಕಾಲದಲ್ಲಿ ಯಾವ ಥರ ಎಲ್ಲ ಸೆಟ್ ಇತ್ತು ಅಂತ ಏನಾದರೂ ನೋಡುವಂಥ ಇಂಟ್ರೆಸ್ಟ್ ಇದ್ದರೆ ನೀವು ಇಲ್ಲಿ ಎನ್ ಡಿ ಫಿಲ್ಮ್ ವರ್ಲ್ಡ್ಗೆ ಒಂದ್ಸತಿ ಖಂಡಿತವಾಗಿ ವಿಸಿಟ್ ಮಾಡಿ ಅಂತ ಹೇಳ್ತೀನಿ. ಇವತ್ತಿನ ದಿನ ಶೂಟಿಂಗ್ ಇತ್ತು, ಹಾಗಾಗಿ ತುಂಬ ಜನ ಶೂಟಿಂಗ್ ಸಲುವಾಗಿ ವ್ಯಾನ್ಸ್ ತೊಗೊಂಬಂದಿದ್ರು, ಗಾಡಿ ತೊಗೊಂಡು ಬಂದಿದ್ದರು. ಸೊ ಹಾಗಾಗಿ ರಶ್ ಇತ್ತು. ಒಂದಿಷ್ಟು ಲೊಕೇಶನ್ ನಮಗೆ ಅಲೋ ಮಾಡಲಿಲ್ಲ, ಯಾಕಂದರೆ ಅಲ್ಲಿ ಆಲ್ರೆಡಿ ಶೂಟಿಂಗ್ ನಡೀತಾ ಇತ್ತು. ಸೊ ಹಾಗಾಗಿ ಇಲ್ಲಿ ನೋಡ್ಬೋದು, ಈ ಥರ ಒಂದು ಹಳ್ಳಿಯಲ್ಲಿ ಈ ಥರ ಒಂದು ದೇವರ ದೇವಸ್ಥಾನ ಥರ ಮಾಡಿರ್ತಾರೆ. ಸೊ ಅದೇ ಥರ ಇದೊಂದು ಸೆಟ್ ಇದೆ, ಇಂಥವು ತುಂಬಾ ಇದೆ ಇಲ್ಲಿ. ಸೊ ಅದು ಕಾಮನ್ ಆಗಿದೆ, ಅಷ್ಟು ಒಂದು ಥೀಮ್ಗೆ ತಕ್ಕಂಗೆ ಅವರು ಒಂದೊಂದು ಸೆಟ್ಟನ್ನು ರೆಡಿ ಮಾಡಿದ್ದಾರೆ.
ಸೊ ಇದು ಬಂದು ಒಂದು ಹಳ್ಳಿ ಸೆಟ್ಟನ್ನು ರೆಡಿ ಮಾಡಿದ್ದಾರೆ. ಹಳ್ಳಿಯಲ್ಲಿ ಒಂದು ಮಾರ್ಕೆಟ್ ಇರುತ್ತಲ್ವ, ಆ ಮಾರ್ಕೆಟು, ಆ ಮಾರ್ಕೆಟಲ್ಲಿ ಒಂದು ತರಕಾರಿ ಇರ್ಬೋದು, ಹಣ್ಣುಗಳಿರ್ಬೋದು ಮತ್ತು ಬಟ್ಟೆಗಳು, ಆಭರಣಗಳನ್ನು ಮಾರುವಂಥ ಒಂದು ಮಾರ್ಕೆಟನ್ನು ರೆಡಿ ಮಾಡಿದರು. ಸೊ ನಮಗೆ ಅಲೋ ಮಾಡಲಿಲ್ಲ. ನೆಕ್ಸ್ಟ್ ಇದು ಬಂದು ಒಂಥರ ಗುಹೆ ಒಳಗೆ ಒಂದು ದೇವಸ್ಥಾನ ಇದೆ, ನೀವು ನೋಡ್ಬೋದು. ಲಾಸ್ಟ್ ಎಂಡ್ ಏನು ಮೂವಿಯಲ್ಲಿ ಇಟ್ಟಿರ್ತಾರೆ. ಸೊ ದೇವರಲ್ಲಿ ಬೇಡ್ಕೋದಿರ್ಬೋದು. ಸೊ ಲಾಸ್ಟ್ ಏನು ಮಾಯಾ ಮಾಟ ಮಾಡ್ತಾರೆ. ಸೊ ಅದೊಂದೇನೋ ಸೆಟ್ ಇರುತ್ತೆ. ಸೊ ಆ ಸೆಟ್ಟನ್ನು ಈ ಥರ ಸೆಟ್ಟನ್ನು ಬಳಸಿ ಅವರು ಯೂಸ್ ಮಾಡ್ತಾರೆ ಅಂತ ಹೇಳ್ತಾ ಇದ್ರು. ಅಲ್ಲಿ ನೋಡ್ಬೋದು, ಒಂಥರ ಗುಹೆ ಒಳಗೆ ಒಂದು ದೇವಿದ ಒಂದು ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಹಾಗೆ ಇಲ್ಲೆಲ್ಲ ಕುಂಕುಮ ಅದೆಲ್ಲ ಎರಚಿ ಒಂಥರ ಈ ಥರ ಸೆಟ್ಟನ್ನು ರೆಡಿ ಮಾಡಿದ್ದಾರೆ. ತುಂಬ ಚೆನ್ನಾಗಿ ಅನ್ನಿಸ್ತು ನೋಡೋದಕ್ಕೆ. ಇಷ್ಟು ಚೆನ್ನಾಗಿತ್ತಂದರೆ ರಿಯಲಿಸ್ಟಿಕ್ ಆಗಿತ್ತು. ನೋಡಿದರೆ ಓಕೆ ಇದು ರಿಯಲ್ ಆಗಿದೆ ಅಂತ ಅನ್ನಿಸ್ತು. ಬಟ್ ಸೆಟ್ ಥರ ಫೀಲ್ ಆಗಲ್ಲ, ಆ ಥರ ಇತ್ತು. ಸೊ ನೋಡ್ಬೋದು, ಈ ಥರ ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಸೆಟ್ ಇದೆ. ತುಂಬ ಚೆನ್ನಾಗಿದೆ, ವರ್ತ್ ಅನಿಸುತ್ತೆ. ಸೊ ಎಲ್ಲರೂ ವಿಸಿಟ್ ಮಾಡ್ಬೋದು. ಹಾಗೆ ಇಲ್ಲಿ ನೆಕ್ಸ್ಟ್ ಬಂದು ಒಂದು ಅರಮನೆ ಇತ್ತು. ಆ ಮನೆ ಅರಮನೆಯಲ್ಲಿ ಏನೋ ಶೂಟಿಂಗ್ ನಡೀತಾ ಇತ್ತಂತ ಅನಿಸುತ್ತೆ. ಅದ್ರ ಸಲುವಾಗಿ ಒಂದಿಷ್ಟು ಪ್ರಿಪ್ರೇಷನ್ ಕೂಡ ಮಾಡ್ತಾಯಿದ್ರು. ಸೊ ಅದಕ್ಕೆಲ್ಲ ಲೈಟ್ ಅರೇಂಜ್ಮೆಂಟ್ಸ್ ಅವೆಲ್ಲ ಅಷ್ಟು ನೀಟಾಗಿ ಮಾಡ್ತಾಯಿದ್ರು. ಇದು ಹಳೇದಾಗಿರೋದರಿಂದ ಸೆಟ್ಟು, ಮತ್ತು ಅವ್ರು ಏನಾದರೂ ಶೂಟಿಂಗ್ ಟೈಮ್ನಲ್ಲಿ ಮತ್ತೆ ಅದು ರಿನೋವೇಷನ್ ಮಾಡ್ತಾರೆ ಅಂತ ಏನಾದರೂ ಪೇಂಟಿಂಗ್ ಇರ್ಬೋದು, ಅದಕ್ಕೆ ತಕ್ಕಂಗೆ ಅವ್ರು ಏನು ಥೀಮ್ ಇರುತ್ತೆ ಅದ್ರ ತಕ್ಕಂಗೆ ಅವರು ಕರ್ಟನ್ಸ್ ಹಾಕೋದಿರ್ಬೋದು ಅಥವಾ ಲೈಟಿಂಗ್ಸ್ ಅವೆಲ್ಲ ಅಷ್ಟು ಅರೇಂಜ್ ಮಾಡ್ಕೋತಾರಂತೆ. ಸೊ ಈ ಥರ ನಡೆದಿತ್ತು ನೋಡ್ಬೋದು. ಈ ಥರ ದೊಡ್ಡದಾದ ಒಂದು ಮಹಲ್ ಇದೆ, ಅಲ್ಲಿ ಶೂಟಿಂಗ್ದನ್ನು ಪ್ಲ್ಯಾನಿಂಗ್ ಮಾಡ್ತಾಯಿದ್ರು. ಸೊ ಜಸ್ಟ್ ನಾವು ಅದನ್ನು ವಿಸಿಟ್ ಮಾಡಿ ನೋಡ್ಕೊಂಡು ಬಂದ್ವಿ.
ಒಂದು ಫಿಲ್ಮ್ ಫ್ಯಾಕ್ಟ್ರಿ ನೋಡ್ಕೊಂಡ್ಬಂದ್ರಿ ಅಲ್ವಾ? ಇದು ಬಂದು ಯಾರಿಗೆ ಗೊತ್ತಿಲ್ಲ ಹೇಳಿ, ಫೇಮಸ್ ಶೋ the Kaun Banega ಕರೋಡ್ಪತಿನ ಅಮಿತಾಬ್ ಬಚ್ಚನ್ ಅವರು ಮತ್ತು ಶಾರುಖ್ ಖಾನ್ ಅವರು ಸೊ ಈ ಕೌನ್ ಬನೇಗಾ ಕರೋಡ್ಪತಿನ ಹೋಸ್ಟ್ ಮಾಡಿದ್ರು. ಶೋನ ಇಲ್ಲೇ ಸೆಟ್ ರೆಡಿ ಮಾಡಿದ್ರಂತೆ. ಇದರಲ್ಲೇ ಅವರು ಶೋನ ನಡೆಸ್ತಾ ಇದ್ರಂತೆ. ನೆಕ್ಸ್ಟ್ ಇದು ಬಂದು ಒಂದು ವಿಲೇಜ್ ಅಥವಾ ಒಂದು ಹಳ್ಳಿ ಥೀಮ್ ಇರುವಂಥ ಒಂದು ಸೆಟ್ಟನ್ನು ರೆಡಿ ಮಾಡಿದ್ದಾರೆ. ಇಲ್ಲಿ ತುಂಬ ವೆರೈಟಿಯಲ್ಲಿ ಗುಡಿಸಲುಗಳು ಇರ್ಬೋದು ಮತ್ತು ಒಂದು ಚಿಕ್ಕದಾದ ಒಂದು ನದಿ, ಆ ಥರ ಒಂದು ಸೀನನ್ನು ಕ್ರಿಯೇಟ್ ಮಾಡಿದರು. ತುಂಬ ಚೆನ್ನಾಗಿದೆ. ಹಾಗಾದ್ರ ಜೊತೆಗೆ ಒಂದು ದೇವಸ್ಥಾನ ಕೂಡ ಚಿಕ್ಕದಾಗಿ ರೆಡಿ ಮಾಡಿದರು. ನೋಡಿದರೆ ತುಂಬ ರಿಯಾಲಿಟಿ ಒಳಗೆ ಚೆಕ್ ಮಾಡಿ ನೋಡಿದರೆ ಇದು ರಿಯಲ್ ಆಗಿ ಇದೆ, ಎಕ್ಸಿಸ್ಟ್ ಆಗಿದೆ ಅಂತ ಫೀಲ್ ಆಗಬೇಕು. ಆ ಥರ ಅಷ್ಟು ನ್ಯಾಚುರಲ್ ಆಗಿ ಅವರು ಸೆಟ್ಟನ್ನು ರೆಡಿ ಮಾಡಿದರು. ಇನ್ನೂ ತುಂಬ ಇದೆ, ಒಂದಿಷ್ಟು ಸ್ಕಿಪ್ ಆದವು, ಒಂದಿಷ್ಟು ಶೂಟಿಂಗ್ ಇರೋ ಸಲುವಾಗಿ ತೋರಿಸಲಿಲ್ಲ ನಮಗೆ. ಸೊ ಹಾಗಾಗಿ ನೀವು ಏನಾದರೂ ವಿಸಿಟ್ ಮಾಡ್ತಾ ಇದ್ದರೆ, ಒಂದು ಪ್ಲ್ಯಾನ್ ಇದ್ದರೆ ಇಲ್ಲಿ ಬಂದು ವಿಸಿಟ್ ಮಾಡಿ, ತುಂಬ ಚೆನ್ನಾಗಿದೆ, ವರ್ತ್ ಅಂತ ಅನಿಸುತ್ತೆ. ನಮ್ಮದು ಇಲ್ಲಿಗೆ ಇವತ್ತಿಂದ ಫಸ್ಟ್ ಡೇ trip ಇಲ್ಲಿಗೆ ಮುಗಿಸಿ ನೆಕ್ಸ್ಟ್ ನಾವು ಊಟ ಮುಗಿಸ್ಕೊಂಡು ಆದ ಮೋಸ್ಟ್ ಮಧ್ಯಾಹ್ನ ಆಗಿದೆ. ಇದು ಮುಗಿಸ್ಕೊಂಡು ನಾವು ನೆಕ್ಸ್ಟ್ ಒಂದು ಬೀಚಿಗೆ ಹೋಗುವಂಥ ಪ್ಲ್ಯಾನ್ ಇದೆ. ಸೊ ಅಲ್ಲಿ ಬೀಚಿಗೆ ಹೋಗಿ ನಮ್ಮದು ಈವ್ನಿಂಗ್ ನೈಟ್ ನಾವು ಬರ್ಡೇ ಪಾರ್ಟಿನ ಸೆಲೆಬ್ರೇಟ್ ಮಾಡಬೇಕಂತ ಪ್ಲ್ಯಾನಿಂಗ್ ಇದೆ. ಸೊ ನೆಕ್ಸ್ಟ್ ವಿಡಿಯೋ ನಿಮಗೆ ಕಂಟಿನ್ಯೂಯೇಷನ್ ತೋರಿಸ್ತೀನಿ. ಸೊ ನಮ್ಮ ಬರ್ಡೇ ಸೆಲೆಬ್ರೇಷನ್ ಹೇಗಾಯಿತು ಅಂತ, ಈ ವಿಡಿಯೋ ನಿಮಗೆ ಹೇಗೆ ಅನ್ನಿಸ್ತು ಅಂತ ಪ್ಲೀಸ್ ಕಮೆಂಟ್ ಮೂಲಕ ತಿಳಿಸಿ. ಮತ್ತು ನಿಮಗೆ ನೆಕ್ಸ್ಟ್ ಪಾರ್ಟ್ ಟೂದಲ್ಲಿ ಸಿಗ್ತೀನಿ. Thank you for watching.